ಬಳ್ಳಾರಿಯಲ್ಲಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಕಾರ್ಯಕಾರಿ ಸಮಿತಿಯ ಸಭಾ ನಿರ್ಣಯದ ಪ್ರಕಾರ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಮತ್ತು ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಇದೇ ಫೆಬ್ರವರಿ 10, 11ರಿಂದ ಆರಂಭಗೊಂಡ ಗ್ರಾಮಾಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಹಮ್ಮಿಕೊಳ್ಳಲಾಗಿತ್ತು. ಸಂಘದ ವತಿಯಿಂದ ಕಳೆದ ವರ್ಷ 2024 ಸೆಪ್ಟೆಂಬರ್ 22ರಂದು ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಭಾಭವನ ಚಿತ್ರದುರ್ಗದಲ್ಲಿ ನಡೆದಂತಹ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಸರ್ವಾನುಮತದಿಂದ 2024 ಸೆಪ್ಟೆಂಬರ್ 26ರಿಂದ ಅಕ್ಟೋಬರ್ 3ರವರೆಗೆ ರಾಜ್ಯದಾದ್ಯಂತ ಮುಷ್ಕರ ನಡೆಸಿ ಕಾರಣ ಅಂದು ಅಕ್ಟೋಬರ್ 3ರಂದು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆಯವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸುವುದಾಗಿ ಭರವಸೆಯನ್ನ ನೀಡಿದ್ದರು. ಅದರಂತೆ ರಾಜ್ಯ ವ್ಯಾಪ್ತಿ ಮುಷ್ಕರವನ್ನ ಹಿಂಪಡೆಯಲಾಗಿತ್ತು. ಇನ್ನು ನಂತರ ಸರ್ಕಾರವು ಈ ಬೇಡಿಕೆಗಳ ವಿಚಾರವಾಗಿ ಯಾವುದೇ ತೃಪ್ತಿಕರ ಕ್ರಮಗಳನ್ನು ಕೈಗೊಳ್ಳದೆ ಹಲವು ಬೇಡಿಕೆಗಳನ್ನು ಈಡೇರಿಸಿರುವುದಿಲ್ಲ. ಬದಲಾಗಿ ಮುಷ್ಕರದ ಪೂರ್ವದ ಅವಧಿಗಿಂತಲೂ ಹೆಚ್ಚಿನ ಕಾರ್ಯದ ಒತ್ತಡ ಉಂಟಾಗಿದ್ದು, ಇಂದಿನ ಸರ್ಕಾರ ನಮಗೆ ನೀಡಿರುವ ಭರವಸೆಗಳನ್ನು ಹುಸಿಗೊಳಿಸಿದೆ. ಅಲ್ಲದೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಇನ್ನೂ ಹಲವಾರು ಬೇಡಿಕೆಗಳು ಈಡೇರುವವರೆಗೂ ಕೂಡ ಫೆಬ್ರವರಿ 10ರಿಂದ ಎಲ್ಲ ಬಗೆಯ ಮೊಬೈಲ್ ಆ್ಯಪ್ ಹಾಗೂ ವೆಬ್ ಅಪ್ಲಿಕೇಶನ್ ಲೇಖನಿಯನ್ನ ಸಹ ಸ್ಥಗಿತಗೊಳಿಸುವ ಮೂಲಕ ಇಂದಿಗೂ ಎರಡನೇ ದಿನದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ರಾಜ್ಯವ್ಯಾಪಿ ಹಮ್ಮಿಕೊಂಡಿದ್ದೇವೆ ಎಂದು ಸಂಘದ ಜಿಲ್ಲಾಧ್ಯಕ್ಷ ರಾಮಪ್ಪ ಮತ್ತು ನೌಕರರ ಸಂಘದ ತಾಲೂಕಾ ಅಧ್ಯಕ್ಷ ಶಶಿಧರ್ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ನೌಕರರ ಸಂಘದ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಶಿವಾಜಿರಾವ್, ಕರ್ನಾಟಕ ರಾಜ್ಯ ನೌಕರರ ಸಂಘದ ರಾಜ್ಯ ಪರಿಷತ್ನ ಸದಸ್ಯರಾದಂತಹ ಸುರೇಶ್, ಬಳ್ಳಾರಿ ಜಿಲ್ಲಾಧ್ಯಕ್ಷ ರಾಮಪ್ಪ, ತಾಲೂಕಾ ಅಧ್ಯಕ್ಷ ಬಿಎಂ ಶಶಿಧರ್, ಕಾರ್ಯದರ್ಶಿ ಬಿಎಂ ಕಾರ್ತಿಕ್, ಉಪಾಧ್ಯಕ್ಷರಾದ ನಂದೀಶ್, ಮಹಿಳಾ ಉಪಾಧ್ಯಕ್ಷರಾದಂತಹ ಪದ್ಮಾವತಿ, ಖಜಾಂಚಿಗಳಾದಂತಹ ಸರಸ್ವತಿ, ಗ್ರಾಮಾಡಳಿತ ಅಧಿಕಾರಿಗಳಾದಂತಹ ತಿಪ್ಪಯ್ಯ, ಲಕ್ಷ್ಮೀದೇವಿ ಸೇರಿದಂತೆ ಸಂಘದ ವೃಂದದವರು ಅನೇಕರು ಪದಾಧಿಕಾರಿಗಳು ಕೂಡ ಈ ವೇಳೆ ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ನನ್ನ ಹೆಸರು ರಾಮಪ್ಪ ಎಂ ಅಂತೇಳಿ, ಗ್ರಾಮಾಡಳಿತಾಧಿಕಾರಿ ಹಾಗೂ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು. ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ದಾವಣಗೆರೆ ಆಡಳಿತ ಕಚೇರಿ ಕಂದಾಯ ಭವನ ಬೆಂಗಳೂರಿವರ ನಿರ್ದೇಶನದಂತೆ ಈ ಒಂದು ರಾಜ್ಯವ್ಯಾಪಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳು ದಿನಾಂಕ 10/2/2025ರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕರೆ ನೀಡಿದ ಪ್ರಯುಕ್ತ ಬಳ್ಳಾರಿ ಜಿಲ್ಲೆಯ 5 ತಾಲೂಕುಗಳಲ್ಲಿ ನಾವು ಇವತ್ತು ನಿನ್ನೆ ಹಾಗೂ ಈ ದಿವಸ ಎರಡನೇ ದಿವಸದ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೇವೆ. ನಾವು ನಮ್ಮ ಬೇಡಿಕೆಗಳು ನಮಗೋಸ್ಕರ ಅಲ್ಲ, ನಮ್ಮ ಸಾರ್ವಜನಿಕ ಸೇವೆಗೆ ಕಲ್ಪಿಸಲು ಮೂಲಭೂತ ಬೇಡಿಕೆ, ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿ ಸಾರ್ವಜನಿಕ ಕೆಲಸವನ್ನು ತೆಗೆದುಕೊಳ್ಳ್ರಿ ಅಂತೇಳಿ ನಾವು ಆ ಸರ್ಕಾರವನ್ನು ಈ ಮೂಲಕ ಹಕ್ಕೊತ್ತಾಯ ಮಾಡ್ತಿದ್ದೇವೆ. ಕಾರಣ ಇಷ್ಟೇ, ಈ ಹಿಂದೆ ನಾವು ಲೇಖನಿ ಒಂದು ಮುಖಾಂತರ ಕೆಲಸವನ್ನು ಮಾಡ್ತಿದ್ವಿ. ಆದ್ರೆ ಇತ್ತೀಚಿನ ಸರ್ಕಾರ ಬಂದ ಮೇಲೆ ಎಲ್ಲವನ್ನು ಗಣೀಕೃತ ಆನ್ಲೈನ್ ಮುಖಾಂತರ ಕೆಲಸವನ್ನು ಕೇಳ್ತಿರೋದ್ರಿಂದ ನಾವು ಕೂಡ ಆ ಒಂದು ಕೆಲಸ ಮಾಡಕ್ ತಯಾರಿದ್ದೇವೆ. ಯಾವುದೇ ಕಾರಣಕ್ಕೂ ಕೆಲಸವನ್ನು ಮಾಡೋದಿಲ್ಲ ಅಂತ ನಾವ್ ಎಲ್ಲಿ ಹೇಳೋದಿಲ್ಲ. ಆದ್ರೆ ಆ ಕೆಲಸ ಮಾಡಲು ನಮಗೆ ಮೂಲಭೂತ ಸೌಕರ್ಯಗಳಾದಂತ ಒಂದು ಕಚೇರಿ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಪ್ರಿಂಟರ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಇವನ್ನೆಲ್ಲ ಒದಗಿಸ್ಕೊಟ್ರೆ ಅಂತೇಳಿ ನಾವು ಕೇಳ್ತಾ ಇದ್ದೇವೆ. ಸರ್ಕಾರವು ಎಲ್ಲಾ ಕೆಲಸವನ್ನು ಆನ್ಲೈನ್ ಮುಖಾಂತರ ಮಾಡ್ರಿ ಅಂತ ಹೇಳಿ, ಟಿ ಆಫೀಸ್ ಆಗಿರ್ಬೋದು, ಒಂದು ಸಂಯೋಜನೆ ಆಗಿರ್ಬೋದು, ನಮ್ಮಲ್ಲಿ 21 ಆ್ಯಪ್ ಮುಖಾಂತರ ನಾವು ಕೆಲಸ ನಿರ್ವಹಿಸ್ತಿದ್ದೇವೆ. 21 ಆ್ಯಪ್ ಮುಖಾಂತರ ನಾವು ಸರ್ಕಾರದ ಯಾವುದೇ ಒಂದು ಸೌಲಭ್ಯಗಳು ತಂದು ನಾವು ಕೆಲಸ ಮಾಡ್ತಾ ಇಲ್ಲ. ಎಲ್ಲ ನಮ್ಮ ಒಂದು ಮೊಬೈಲ್ ನಲ್ಲೇ, ನಮ್ಮ ಸ್ವಂತ ಒಂದು ಮೊಬೈಲ್ ನಲ್ಲೇ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿದ್ದೇ ಆದ್ರೆ ನಾವು ಹೋರಾಟವನ್ನು ಹಿಂದೆ ಕೊನೆಗೊಳಿಸ್ತೀವಿ. ಒಂದ್ ವೇಳೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸದೆ ಕೆಲಸ ತಗೊಂತೀವಿ ಅಂತಂದ್ರೆ ನಾವು ಹೋರಾಟವನ್ನು ಕೊನೆಗೊಳಿಸೋದಿಲ್ಲ, ನಾವು ಇದನ್ನು ಮಾಡೇ ಮಾಡ್ತೀವಿ. ಪೊಲೀಸ್ ಇಲಾಖೆಯಲ್ಲಿ ಇದ್ದಂತೆ ಏನೋ ನಮ್ಮ ಸರ್ಕಾರಿ ನೌಕರಸ್ಥರು ಏನೋ ಮೃತಪಟ್ರೆ 50 ಲಕ್ಷ ಏನೋ ಪರಿಹಾರ ಸಿಗುತ್ತೆ ಅಂತ ಒಂದು ವ್ಯವಸ್ಥೆ ನಮ್ಮ ಇಲಾಖೆಯಲ್ಲಿ ನಾವು ಮಾಡ್ಬೇಕಂತ ಹೇಳಿ ಕೇಳ್ತಾ ಇದ್ದೇವೆ. ಯಾಕಂತಂದ್ರೆ ನಾವು ಸಹ ಆ ಪೊಲೀಸ್ ಇಲಾಖೆ ಹೇಗೆ ಕೆಲಸ ನಿರ್ವಹಿಸುತ್ತೋ ಅದಕ್ಕಿಂತ ಹೆಚ್ಚಾಗಿ ನಾವು ಹಗಲು ರಾತ್ರಿ ಅನ್ನೋದೇ ಕೆಲಸವನ್ನು ಮಾಡ್ತಿದ್ದೇವೆ. ಆದ್ರೆ ಯಾವುದೇ ಒಂದು ನಮಗೆ ಮೂಲಭೂತ ಸೌಕರ್ಯಗಳೆಲ್ಲ, ಮೊನ್ನೆ ಮೊನ್ನೆ ನಮ್ಮ ಒಬ್ಬ ಕಂದಾಯ ನಿರೀಕ್ಷಕರು ಡೆತ್ ಆದ್ರು, ಈ ಕೆಲಸದ ಒತ್ತಡಕ್ಕೆ ಡೆತ್ ಆದ್ರು. ಅದಾಗೂ ಯಾವುದೇ ಒಂದು ನಮಗೆ ಸೌಲಭ್ಯಗಳು ಮರೀಚಿಕೆ ಆಗಿ ಕೆಲಸದ ಒತ್ತಡ ಏನ್ ನಮಗೆ ಜಾಸ್ತಿ ಆಗ್ತಾ ಇದೆ, ಈ ಕೆಲಸದ ಒತ್ತಡ ಕಡಿಮೆ ಮಾಡಿ ಆ ಸರ್ಕಾರಿ ಸೇವೆಯಲ್ಲಿ ಸಂತೃಪ್ತಿಯಿಂದ ಸರ್ಕಾರಿ ಸೇವೆ ಸಲ್ಲಿಸಲು ಬೇಕಾದಂತ ಮೂಲಭೂತಗಳನ್ನು ಸೌಕರ್ಯ ಕಲ್ಪಿಸ್ಬೇಕಂತ ಹೇಳಿ ಕೇಳ್ತಾ ಇದ್ದೇವೆ ರಾಜ್ಯ ಸರ್ಕಾರಕ್ಕೆ. ನಾವು ಈ ಹಿಂದೆ ಆಧಾರ್ ಸೀಡಿಂಗ್ ಆ್ಯಪ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಆಧಾರ್ ಸೀಡಿಂಗ್ ಆ್ಯಪ್ ಮುಖಾಂತರ ಕೆಲಸ ಮಾಡಿಕೊಟ್ವಿ. ಅದರಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಆ ರೀತಿ ನಾವು ಕೆಲಸವನ್ನು ಬಳ್ಳಾರಿ ಜಿಲ್ಲೆಯಿಂದ ಮಾಡಿಕೊಟ್ಟಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಆಧಾರ್ ಸೀಡಿಂಗ್ ಮುಖಾಂತರ ಗುರುತಿಸಲ್ಪಟ್ಟಂತ 51.5 ಲಕ್ಷ ಪೋತಿ ಖಾತೆ ಪ್ರಕರಣಗಳನ್ನು ಆ್ಯಪ್ ಮುಖಾಂತರ ಹೊಸದಾಗಿ ಪೋತಿ ಖಾತೆ ಆಂದೋಲನ ಆ್ಯಪ್ ಅಂತ ಹೇಳಿ ಸೃಷ್ಟಿ ಮಾಡಿದ್ದಾರೆ. ಅದರ ಮುಖಾಂತರ ಕೆಲಸ ತೆಗೆದುಕೊಳ್ಳೋದನ್ನ ವಿರೋಧ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಪೋತಿ ವಾರಸುದಾರ ಪ್ರಕಾರ ನಾವು ಸ್ವಯಂ ಪ್ರೇರಿತವಾಗಿ ಅರ್ಜಿಗಳನ್ನು ಕಲೆಕ್ಟ್ ಮಾಡಿ ಮಾಡುವಂತದ್ದಲ್ಲ. ಯಾಕಂತಂದ್ರೆ ಸತ್ತಿರತಕ್ಕಂತ ವ್ಯಕ್ತಿಗಳು ಅಲ್ಲಿರತಕ್ಕಂಥ ಪಾಣಿಗಳು ಒಂದು ತಲೆಮಾರಿನ ಪಾಣಿಗಳಲ್ಲವು, 2, 3, 4 ತಲೆಮಾರಿನ ಹೆಸರಲ್ಲಿ ಪಾಣಿಗಳಿರ್ತಕ್ಕಂಥದ್ದು. ಅವೆಲ್ಲ ಒಂದು ಸಿವಿಲ್ ಕೋರ್ಟ್ನಲ್ಲಿ ಆಗಿರ್ಬೋದು ಅಥವಾ ಕೌಟುಂಬಿಕ ಕಲಹದಿಂದ ಆಗಿರ್ಬೋದು, ಅಣ್ಣ ತಮ್ಮಗಳ ಜಗಳ ಮುಖಾಂತರ ಆಗಿರ್ಬೋದು, ಇದುವರೆಗೂ ಮಾಡಿಸ್ಕೊಂಡಿರೋದಲ್ಲ. ನಾವು ಸರಳೀಕೃತ ಇರತಕ್ಕಂಥ ಕೆಲಸವನ್ನು ದೈನಂದಿನ ಕೆಲಸದ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಅವುಗಳೊಂದ್ಸತಿ ಪೋತಿ ಆಂದೋಲನ ನಾವು ಮಾಡ್ತೇವೆ, ಆದ್ರೆ ಯಾವ ಮುಖಾಂತರ ಅಲ್ಲ, ಒಂದು ಆ ರೈತರಿಂದ ಏನ ನಮಗೆ ನಿಗದಿಪಡಿಸಿದಂತ ಸರ್ಕಾರ ಈ ಹಿಂದೆ ಮಾನದಂಡಗಳೇನಿತ್ತಲ್ಲ, ಆ ಮಾನದಂಡಗಳ ಮುಖಾಂತರ ಮಾಡೋದಾದ್ರೆ ಆಂದೋಲನದ ಮುಖಾಂತರ ಮಾಡ್ತೀವಿ, ಆದ್ರೆ ಯಾಪ್ ಮುಖಾಂತರ ಮಾಡೋದಿಲ್ಲ ಅಂತಂದ್ರೆ ನಾವು ಸ್ಪಷ್ಟೀಕರಣ ಮಾಡ್ತೀವಿ. ಈ ಹಿಂದೆ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ 30 ಜನ ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ಏನ ಒಂದು ವಾರ್ಷಿಕ ಬಡ್ತಿಯನ್ನು ತಡೆ ಹಿಡಿದಿದ್ರು, ಅದನ್ನ ಸತಿ ಹಿಂಪಡಿಬೇಕು. ನಮ್ಮ ಒಂದು TA DA ಏನು ತಿಂಗಳಿಗೆ 500 ರೂಪಾಯಿ ಇದೆ, ಅದನ್ನ ನಾವು 5,000 ರೂಪಾಯಿ ಹೆಚ್ಚಿಗೆ ಮಾಡ್ರಿ ಅಂತ ಕೇಳ್ತಾ ಇದೀವಿ. ಕಾರಣ ಇಷ್ಟೇ, ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ತಾಲೂಕು ಆ ಒಂದು ಕೇಂದ್ರದಿಂದ ಹಳ್ಳಿಗಳು ಸರಿ ಸುಮಾರು ಏನಿಲ್ಲ ಅಂತಂದ್ರೆ 30-40 ಕಿಲೋಮೀಟರ್ ಹಳ್ಳಿಗಳು ದೂರ ಅದಾವು. ಅಲ್ಲಿ ಹೋಗಿ ಬರ್ಬೇಕಪ್ಪ ಅಂತಂದ್ರೆ ನಮಗೆ 500 ರೂಪಾಯಿ ಸಾಲದಿಲ್ಲ. ಈಗ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಎಲ್ಲಾ ಬೆಲೆಗಳು ಜಾಸ್ತಿ ಆಗಿರೋದ್ರಿಂದ ನಾವು TA DA ಏನು ಜಾಸ್ತಿ ಮಾಡ್ರಿ ಅಂತ ಹೇಳ್ತಾ ಇದೀವಿ. ಘನ ಸರ್ಕಾರವು ಆದೇಶ ಮಾಡುತ್ತೆ ಗ್ರಾಮಾಡಳಿತಾಧಿಕಾರಿಗಳನ್ನ ಹಳ್ಳಿಯಲ್ಲಿ ಕುಂತ ಕೆಲಸ ಮಾಡ್ರಿ ಅಂತಂದೇಳಿ. ನಾವು ಘನ ಸರ್ಕಾರದ ಆದೇಶವನ್ನು ಒಬೆ ಮಾಡ್ತೀವಿ, ಸ್ವಾಗತ ಮಾಡ್ತೀವಿ. ಆದ್ರೆ ಹಳ್ಳಿಯಲ್ಲಿ ಹೋಗಿ ಎಲ್ಲಿ ಕೆಲಸ ಮಾಡ್ಬೇಕು ಅನ್ನೋದು ನಮಗೆ ತಿಳಿತಾ ಇಲ್ಲ. ಯಾಕಪ್ಪ ಅಂತಂತಂದ್ರೆ ಹಳ್ಳಿಯಲ್ಲಿ ಹೋಗಿ ನಾವು ಕೆಲಸ ಮಾಡ್ಬೇಕಪ್ಪ ಅಂತಂದ್ರೆ ಯಾವ್ದಾದ್ರು ಗೌಡ್ರ ಮಂತೆಗಾಗಿರ್ಬೋದು ಅಥವಾ ಯಾವ್ದಾದ್ರು ಸುಂಕಮ್ಮನ ಕಟ್ಟೆ, ಮಾರಮ್ಮನ ಕಟ್ಟೆ, ಇನ್ನಿತರ ನಾವು ಕಟ್ಟೆಯಲ್ಲಿ ದೇವಸ್ಥಾನಗಳಲ್ಲಿ ಹೋಗಿ ಕೆಲಸ ಮಾಡ್ಬೇಕಾಗತ್ತೆ. ನಮಗೆ ನಾವು ಹೋಗಿರತಕ್ಕಂಥ ಮಾಹಿತಿ ಜನರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಮಗೆ ಒಂದು ನಿರ್ದಿಷ್ಟವಾದ ಒಂದು ಕಚೇರಿಯನ್ನು ಕಲ್ಪಿಸ್ಕೊಟ್ವಪ್ಪ ಅಂತಂತಂದ್ರೆ ನಾವು ಖಂಡಿತವಾಗಿ ಹಳ್ಳಿಯಲ್ಲಿ ವಾಸ್ತವ ಓಡಿ ನೀವು ಹಳ್ಳಿಯಲ್ಲಿ ನಮಗೆ ವಸತಿ ಮತ್ತು ಕಚೇರಿಯನ್ನು ಕಲ್ಪಿಸ್ಕೊಟ್ರೆ ಹಳ್ಳಿಯಲ್ಲೇ ನಾವು ಕುತ್ಕೊಂತೀವಿ. ಹಳ್ಳಿಯಲ್ಲಿ ನಮ್ಮ ಫ್ಯಾಮಿಲಿ ಸಮೇತ ಹೋಗಿ ನಾವು ಕೆಲಸ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಮೂಲಭೂತ ಸೌಕರ್ಯ ಕೊಡ್ಲಿ, ಕೊಟ್ಟು ಕೆಲಸ ತಗೊಳ್ಳಿ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಅದಕ್ಕೆ ನಮ್ಮ ಮಾಧ್ಯಮ ಮುಖಾಂತರ ನಾವು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡೋದಿಷ್ಟೇ, ನಮ್ಮ ಎಲ್ಲಾ ಬೇಡಿಕೆಗಳನ್ನು ಸರ್ಕಾರಕ್ಕೆ ಮನದಟ್ಟು ಮಾಡಿ ಸಾರ್ವಜನಿಕ ಸೇವೆಯಲ್ಲಿ ಆಗತಕ್ಕಂಥ ವ್ಯತ್ಯಾಸವನ್ನು ಸರಿಪಡಿಸ್ಬೇಕಂತಂದೇಳಿ ಈ ಮೂಲಕ ನಾವು ಮಾಧ್ಯಮ ಮಿತ್ರರ ಮುಖಾಂತರ ಘನ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಇದು Surya news Kannada.